ಸಜೆಷನ್ ಏನ್ ಮಾಡ್ಬೇಕು ಹೇಳಿ, ಅದಕ್ಕೆ ನೋಡೋಣ.
ಅದಕ್ಕೆ ಸರ್, ಈಗ ಮಹಾರಾಷ್ಟ್ರ
ಅದು ನಾವು ಇವಾಗ ಇನ್ನೊಂದ್ಸರಿ ಕರೆದು ಮಾತಾಡೋಣ
ಎಕ್ಸ್ ಫೀಲ್ಡ್ ಆಗ್ಬೇಕು ಸರ್, ಮಹಾರಾಷ್ಟ್ರದ
ಸರ್,
ಅದಕ್ಕೆ.
ತರ ಆಗ್ಬೇಕು.
ಈಗ ಕರ್ನಾಟಕದ ಉತ್ತರ ಭಾಗದಲ್ಲಿ ಬರ್ತಕ್ಕಂಥ ಕಾರ್ಖಾನೆಗಳು ಸಾಂಪ್ರದಾಯಿಕವಾಗಿ ಇದುವರೆಗ ಅವ್ರದ್ದೆಲ್ಲರದ್ದು ಕೂಡ ಈಗ ಕಟಿಂಗು ಮತ್ತೆ ಟ್ರಾನ್ಸ್ಪೋರ್ಟೇಶನ್ ಕಾರ್ಖಾನೆಯವರೇ ಕೊಡ್ತಾ ಇದ್ದಾರೆ.
40.
ಅದ್ರ ಮೇಲೆ ಹೆಚ್ಚುವರಿ ದರವನ್ನ ಕೊಡ್ತಾ ಇದ್ದಾರೆ. ಈಗಾಗಲೇ ಕಾರ್ಖಾನೆಯವರೇ 2700 ಅಂದ್ರೆ 2700 ಡಿಕ್ಲೇರ್ ಮಾಡಿದ್ದಾರೆ ಕೆಲವು ಕಾರ್ಖಾನೆಯವರು. ಈಗ 2700 ಕಟಿಂಗು
ಹೌದು,
ಸುಮ್ಮನೆ ಎಲ್ಲರೂ
ಇವ್ರು
ಟ್ರಾನ್ಸ್ಪೋರ್ಟೇಶನ್ ಅವು
ಹೊಡಿಬೇಡ್ರಿ,
ಮಾಡಿ ಒಟ್ಟು
ಕೊಟ್ಕೊಂಡು ಆ ರೇಟ್
ಎಲ್ಲರೂ ಒಂದೇ ಥರ ಹೊಡಿಬೇಡ್ರಿ.
ಕೊಡ್ತಾ ಇದಾರೆ, ಕೊಡ್ತಾ ಇದಾರೆ ಸರ್, ಕೊಡ್ತಾ
ಅನ್ನ ಕೊಡ್ತಾ ಇದ್ದಾರೆ.
ಇವತ್ತು
ಇದಾರೆ ಸರ್ ಅದನ್ನ.
ನೀವು ಒಪ್ತಿರ್ತಾನೆ?
ಇವನ್ ಮಗ ನಮ್ಮ ಪ್ರಕಾಶ್ ಕೇರಿ ಮಗ ಹೇಳ್ತಾ ಇದ್ದ
ಹಾ, 2700 ಕೊಡ್ತೀವಿ.
ಹೌದು,
2700 ಡಿಕ್ಲೇರ್ ಮಾಡಿದ್ದೀವಿ
ಅದು 2700 ಪ್ಲಸ್ 600 ರೂಪಾಯಿ ಕಟ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟೇಷನ್ ಸೇರಿ 3200 ರೂಪಾಯಿ ಆಗುತ್ತೆ.
ಕಟಿಂಗ್.
ನೀವು ಈ ಕೃಷ್ಣ
ಅವ್ರದ್ದು 3200
ಅವನು ಹೇಳುದು
ಹೌದು ಹೌದೌದು, ಆ ತರ ಸುಮಾರು ಬೆಳಗಾಂ ಸರ್.
ಮೇಲಾಗುತ್ತೆ ಸರ್. ಆದ್ರೆ ತಾವು ಸರ್ಕಾರದ ಪ್ರತಿನಿಧಿಗಳು, ನೀವು 2050 ಅಂತ ಹೇಳಿ ತಗದಂಗೆ ಅಲ್ಲಿ 650 ರೂಪಾಯಿ ಮೈನಸ್ ಆಗುತ್ತೆ.
ಇಲ್ಲ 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 ಇಲ್ಲ, ಚಾನ್ಸಸ್ಸೇ ಇಲ್ಲ,
ನೀವು FRP ಪ್ರಕಾರ ಹೇಳ್ತೀವಿ ನೋಡಿ ಸರ್, ಇಲ್ಲಿ ಹೆಂಗಿತ್ತೋ ಹಂಗೆ ನೀವು ಮುಂದುವರಿಸಿ.
ಇಲ್ಲ ಸರ್,
ಈ ಪ್ರದೇಶಕ್ಕೆ ಏನ್ ರೇಟ್ ಕೊಡ್ಬೇಕು, ಕೃಷ್ಣಾ ನದಿ ಆ ಕಡೆ ತೀರದಲ್ಲಿ ಏನ್ ಕೊಡ್ತಾರೋ ನೀವು ಈ ಕಡೆ ತೀರದಲ್ಲಿ ಕೊಡ್ಬೇಕು.
ಹಂಗ್ ಮಾಡಕ್ ಬರಲ್ಲ ಇದು.
ಮೂರನೇ ಪ್ರಸಾದ್ ಅವರೇ, ಮೂರನೇ ವರ್ಷದಲ್ಲಿ ಒಂದು ಆರ್ಡರ್ ಮಾಡಿದ್ರಿ ದಕ್ಷಿಣ ಭಾಗಕ್ಕೆ
ಆ ತರ ಕೃಷ್ಣ ಅದಿಲ್ಲ ಸರ್. ಈಗ
ಈಗ ಅದಿಲ್ಲ ಅದಿಲ್ಲ ಅದಿಲ್ಲ
ಎಕ್ಸ್ ಗೇಟು, ಇಲ್ಲಿ ಎಕ್ಸ್
2 ವರ್ಷ
ಅದಿಲ್ಲ.
ಫೀಲ್ಡ್.
ಅದು 2013 14ರಲ್ಲಿ ಅದು ಮಾಡೇ ನಮಗೆ ಸರ್ಕಾರಕ್ಕೆ 1800 ಕೋಟಿ ರೂಪಾಯಿ ನಮ್ಮ ಕೈಯಿಂದ ಕೊಟ್ಟರು.
ನಡೆದೋಗದೆ ಈಗ ಆಗ್ಲೇ ಅದಾದ್ಮೇಲೆ 2 ಸೀಸನ್ ನಾವು ಹೊಸ ಆಕ್ಟ್ ಅಲ್ಲಿ ಕೆಲಸ ಮಾಡಿದೀವಿ ತಿರ್ಗಾ ಅಷ್ಟೇ. ಈಗ ನಾವು ಇಲ್ಲಿ ಕೇಳಿ ಸರ್,
ಈ ವರ್ಷ ಸಕ್ಕರೆ ರೇಟ್ ಇದೆಯಲ್ಲ ಸರ್,
1800 ಕೋಟಿ ನಮ್ಮ ಕೈಯಿಂದ
ಹೌದು
ಕೊಡಿಸ್ತಾ ಇದೀವಲ್ಲ ಸ್ವಾಮಿ.
ಕೊಟ್ಟರು.
ಸರ್, ನಾವೇ ಕೊಡಿಸಿದವಲ್ಲ ಸರ್.
ಈಗ ನಾನು ಪೂರ್ತಿ ತಾವು ಒಂದ್ ಸ್ವಲ್ಪ, ನಾನು ಪೂರ್ತಿ ಹೇಳೋರ್ಗೆ ಸ್ವಲ್ಪ ತಾವು ಗಮನಿಸಿ.
ಈ ವರ್ಷ ಸಕ್ಕರೆ ರೇಟ್ ಇದೆ.
ನಾವು ಏನು ಅಂದ್ರೆ, ನಮ್ಮ ಈ ಕಳೆದ 2 ವರ್ಷದಿಂದ ನಮ್ಮ ಮೊದಲನೇ ಕಾಯ್ದೆ ಏನಿತ್ತು ಅದಕ್ಕೆ ತಿದ್ದುಪಡಿ ಆಗಿದೆ. ತಿದ್ದುಪಡಿ ಆದ್ಮೇಲೆ ನಾವು ರೆವಿನ್ಯೂ ಶೇರಿಂಗ್ ಫಾರ್ಮುಲಾನ.